Hi friends, welcome to my channel. ಈ ಪಾನಿಪುರಿ ನೋಡಿದ್ರನ ಎಲ್ಲರಿಗೂ ಬಾಯಾಗ ನೀರು ಬರ್ತಾವ್ರಿ. ಇನ್ನು ಮನ್ಯಾಗ ಮಾಡಿದ್ರೆ ಎಷ್ಟು ಇಷ್ಟಪಟ್ಟು ತಿನ್ಬಾರ್ದು ಹೇಳ್ರಿ. ನಾನು ಇದನ್ನು ಪಾನಿಪುರಿ ಕಲ್ಕೊಳಕ್ಕೆ ಕಾರಣ ಲಾಕ್ಡೌನ ನೋಡಿರಿ. ಲಾಕ್ಡೌನ್ ಆದಮೇಲೆ ನಾ ಪಾನಿಪುರಿ ಕಲ್ಕೊಂಡಿದ್ದೆ. ಇಲ್ಲಾಂದ್ರೆ ಹೊರಗಡೆನೇ ಜಾಸ್ತಿ ತಿಂದ್ಬಿಡ್ತಿದ್ದೆ ನಾನು. ನನ್ಗೆ ಹೊರಗಡೆ ಹೆಂಗೆ ಮಾಡ್ತಾರೆ ಏನು ನಾನು ಯೋಚನೆನೇ ಮಾಡ್ತಿರಲಿಲ್ಲ. ಹೊರಗಡೆ ತಿನ್ನೋಕೆ ಜಾಸ್ತಿ ಇಷ್ಟಪಡ್ತಿದ್ದೆ. ಲಾಕ್ಡೌನ್ ಆದಮೇಲೆ ಮನ್ಯಾಗ ಟ್ರೈ ಮಾಡೋಣ ಅಂಥೇಳಿ ಮನ್ಯಾಗ ಟ್ರೈ ಮಾಡಿದೆ. ಈಸಿಯಾಗಿ ಮನ್ಯಾಗನ ರುಚಿಯಾಗಿ ಮಾಡ್ಕೋಬೋದು ನೋಡಿರಿ, ಹೈಜೀನಾಗಿ. ಇವತ್ತು ಪಾನಿಪುರಿ ಹೆಂಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ಇಲ್ಲೇ ಪೂರಿ ಮಾಡ್ಕೊಳಕ್ಕೆ ಹಿಟ್ಟು ಕಲಸ್ಕೋಬೇಕ್ರಿ. ಇದು ರವಾ ಮಿಕ್ಸ್ ಇರೋದು ಮೈದಾ ಹಿಟ್ಟು ತೊಗೊಂಡೇನಿ ರೀ ನಾನು. ಅರ್ಧ ಕಪ್ ಮೈದಾ, ಅರ್ಧ ಕಪ್ ರವಾ ಐತ್ರಿ. ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿನ ಕಲಸ್ಕೋಬೇಕ್ರಿ. ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕು, ಯಾಕಂದ್ರೆ ಪೂರಿ ನಮ್ಗೆ ಕ್ರಿಸ್ಪಿಯಾಗಿ ಬರಬೇಕಲ್ಲ, ಅದ್ರ ಸ್ವಲ್ಪಾಗಿ ಸ್ವಲ್ಪ ಗಟ್ಟಿಯಾಗಿರ್ಬೇಕು. ಈ ಥರ ಗಟ್ಟಿಯಾಗಿ ಕಲಸ್ಕೊಂಡು ನಾನು ಹತ್ತು ನಿಮಿಷ ಇದನ್ನು ತೆಗೆದಿಟ್ಕೊತೇನೆ ರೀ. ಯಾಕಂದ್ರೆ ಸ್ವಲ್ಪ ರವೆ ನೆನೀತಂದ್ರೆ ನಮ್ಗೆ ಲಟ್ಟಿಸ್ಕೊಳಕ್ಕೆ ಈಸಿಯಾಗಿ ಬರ್ತೈತ್ರಿ. ಅದ್ರ ಸಲುವಾಗಿ ಹತ್ತು ನಿಮಿಷ ಇದನ್ನು ತೆಗೆದಿಟ್ಕೊಳತ್ತೀನಿ ರೀ. ಹತ್ತು ನಿಮಿಷ ಆದಮೇಲೆ ರವೆ ಎಲ್ಲ ನೆಂದಿರ್ತೈತಿ, ಈ ಥರ ಆಗಿರ್ತೈತೆ ರೀ. ಅದನ್ನು ಮತ್ತೊಂದು ಸಲ ಕೈ ಒಳಗೆ ನಾವು ಮಿದ್ಕೋಬೇಕ್ರಿ ಚೆನ್ನಾಗಿ. ಗಟ್ಟಿ ಆದ್ರೂ ಅದು ನಮ್ಗೆ ಲಟ್ಟಿಸೋಕೆ ಈಸಿಯಾಗಿ ಬರ್ತೈತ್ರಿ, ಏನು ಪ್ರಾಬ್ಲಮ್ ಆಗಂಗಿಲ್ಲ. ಈ ಥರ ಮಿದ್ಕೊಂಡು ನಾನು ಮೂರು ರೋಲ್ ಮಾಡ್ಕೊಂಡೇನಿ ರೀ. ಇವನ್ನ ಒಂದೊಂದು ಸಣ್ಣ ಮಾಡ್ಕೊತ ಕುಂತ್ರೆ ಅದು ಲೇಟ್ ಆಗಿಬಿಡ್ತೈತೆ ಅಂಥೇಳಿ ನಾನು ದೊಡ್ಡದು ಚಪಾತಿಯಷ್ಟು ನಾನು ರೌಂಡಾಗ ತೊಗೊಂಡು ಇದನ್ನ ಲಟ್ಟಿಸ್ಕೊಳತ್ತೀನಿ ರೀ. ಜಾಸ್ತಿ ಪ್ರೆಸ್ ಮಾಡಿ ರೌಂಡಾಗ ಒತ್ಕೊಂಡ್ರೆ ಈ ಥರ ಬರ್ತೈತ್ರಿ. ಇವಾಗ ಒಂದು ಸಣ್ಣದು ಬಟ್ಲಿಗೆ ನಾನು ಹಿಟ್ಟು ಹಚ್ಕೊಂಡು ಈ ಥರ ರೌಂಡಾಗ ಕಟ್ ಮಾಡ್ಕೊಳತ್ತೀನಿ ರೀ. ಸಣ್ಣದು ಯಾವ್ದಾರ ನಿಮ್ಮ ಕಡೆ ಗ್ಲಾಸ್ ಇಲ್ಲಾಂದ್ರೆ ಅದು ರೌಂಡ್ ಶೇಪಿನೂ ನಿಮ್ಗೆ ಶೇಪರ್ ಸಿಗ್ತಾವೆ, ಅದರಿಂದನೂ ಕಟ್ ಮಾಡ್ಕೋಬೋದು. ನಾನು ಇಲ್ಲೇ ಸಣ್ಣದು ಲೋಟದಿಂದ ಕಟ್ ಮಾಡ್ಕೊಳತ್ತೀನಿ. ಈ ಥರ ಕಟ್ ಮಾಡಿಕೊಂಡು ಇದು ಸೈಡಿಗೆ ಏನು ಉಳ್ದಿರ್ತೈತಲ್ಲ, ನೆಕ್ಸ್ಟ್ ಬ್ಯಾಚ್ನಾಗ ನಾವು ಅದನ್ನು ಮತ್ತೆ ಅದ್ರ ಜೊತೆ ಮಿದ್ಕೊಂಡು ಮತ್ತೆ ರೌಂಡಾಗ ಕಟ್ ಮಾಡ್ಕೋಬೋದು. ಈ ಥರ ಫುಲ್ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡೇನಿ ರೀ. ಎಲ್ಲನೂ ಫ್ರೈ ಮಾಡ್ಕೋಬೇಕ್ರಿ.
ಮೀಡಿಯಮ್ ಫ್ಲೇಮ್ನಾಗನೇ ನಾವು ಫ್ರೈ ಮಾಡ್ಕೋಬೇಕಿದೆ, ಯಾಕಂದ್ರೆ ನಮ್ಗೆ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೋಬೇಕಲ್ರಿ. ಅದ್ರ ಸಲುವಾಗಿ ಮೀಡಿಯಮ್ಮಾಗ ಇಟ್ಕೋಬೇಕು ಉರಿನ. ಮೀಡಿಯಮ್ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಗೋಲ್ಡನ್ ಬ್ರೌನ್ ಆದ್ವು ಅಂದ್ರೆ ಇವು ಕ್ರಿಸ್ಪಿಯಾಗಿ ಪುರಿ ರೆಡಿ ಆಗ್ತಾವ್ರಿ. ಇವನ್ನ ತೆಗೆದಿಟ್ಕೊಳತ್ತೀನಿ ರೀ ನಾನು ಇಲ್ಲೇ. ಪುರಿನ ಎಲ್ಲನೂ ಮಾಡಿ ತೆಗೆದಿಟ್ಕೊಂಡೆ. ಇವಾಗ ಅದಕ್ಕೆ ಪಾನಿ ರೆಡಿ ಮಾಡ್ಕೋಬೇಕಲ್ರಿ. ಒಂದು ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ, ಆಮೇಲೆ ಜೀರಿಗೆ, ಆಮೇಲೆ ಇದು ಕಾಲ ನಮಕ್ ತೊಗೊಂಡೀನಿ, ಸ್ವಲ್ಪ ಧನಿಯಾ ಪೌಡರ್, ಆಮೇಲೆ ಚಾಟ್ ಮಸಾಲ. ನೀರು ನಿಮ್ಗೆ ಎಷ್ಟು ಬೇಕಲ್ಲ ನೋಡಿಕೊಂಡು ಹಾಕ್ಕೊಂಡು ಈ ಥರ ಪೇಸ್ಟ್ ರೆಡಿ ಮಾಡ್ಕೋಬೇಕ್ರಿ. ಪೇಸ್ಟ್ನ ರೆಡಿ ಮಾಡ್ಕೊಂಡು ಇಲ್ಲೇ ಒಂದು ಜಾಲರಿಯಿಂದ ನಾನು ಸೋಸ್ಕೊಳತ್ತೀನಿ. ಚಿರಟ ಎಲ್ಲ ಬಾಯಿ ಒಳಗೆ ಸಿಗಬಾರ್ದಲ್ರಿ ನಾವು ಪಾನಿಪುರಿ ತಿನ್ನುವಾಗ, ಅದಕ್ಕೆ ಸೋಸ್ಕೋಬೇಕ್ರಿ. ಪಾನಿ ರೆಡಿ ಆತ. ಈಗ ಸ್ವೀಟ್ ಚಟ್ನಿ ರೆಡಿ ಮಾಡ್ಕೋಬೇಕಲ್ರಿ. ಹುಣಸೆ ಹಣ್ಣು ಮತ್ತು ನಾನು ಖಜೂರನ ನೆನೆಸಿಟ್ಟಿದ್ದೆ, ಅದನ್ನು ಮತ್ತು ಸ್ವಲ್ಪ ನೀರು ಬೆಲ್ಲ ಹಾಕ್ಕೊಂಡೀನಿ ರೀ. ಇದನ್ನು ಮಿಕ್ಸಿ ಹಾಕ್ಕೊಂಡು ಇದನ್ನು ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡು ಒಂದು ಕುದಿ ಬಂದ ತಕ್ಷಣ ಇದಕ್ಕೆ ಸ್ವಲ್ಪ ನಾನು ಖಾರ ಹಾಕ್ಕೊಳತ್ತೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಹಾಕ್ಕೊಂಡು ಇದನ್ನು ಒಂದು ಎರಡು ಕುದಿ ಬರ್ಬೇಕ್ರಿ. ಇದು ಎರಡು ಕುದಿ ಬಂತಂದ್ರೆ ಬೇಗ ಹಾಳಾಗೋದಿಲ್ಲ ರೀ. ನಾವು ಇದನ್ನು ಒಂದು ಸಲ ಮಾಡಿಟ್ಕೊಂಡ್ವಿ ಅಂದ್ರೆ ಎಂಟು ದಿವ್ಸವರೆಗೂ ಏನಾಗಲ್ಲ ರೀ. ಇದಕ್ಕೆ ಒಂದು ಸಲ ಇದನ್ನು ಮಾಡಿ ಇಟ್ಕೊಂಬಿಟ್ರೆ ನೀವು ಆರಾಮಾಗಿ ಪುರಿ ಬೇಕಾದಾಗ ನೀವು ಈ ಚಟ್ನಿ ಯೂಸ್ ಮಾಡ್ಕೋಬೋದು, ಸ್ವೀಟ್ ಚಟ್ನಿನ. ಇಲ್ಲಿ ಬಟಾಣಿನ ಆಲೂಗಡ್ಡಿನ ಕುದಿಸಿಟ್ಕೊಂಡಿದ್ದೆ, ಅದಕ್ಕೆ ಒಂದು ಉಳ್ಳಾಗಡ್ಡಿನ ಹೆಚ್ಚು ಹಾಕ್ಕೊಳತ್ತೀನಿ ರೀ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ನಾನು ಸ್ವಲ್ಪ ಬೇಯ್ಸಕ್ಕೂ ಹಾಕ್ಕೊಂಡಿದ್ದೆ, ಸ್ವಲ್ಪ ನೋಡ್ಕೊಂಡು ಹಾಕ್ಕೋಬೇಕು ನೀವು. ಆಮೇಲೆ ಅರ್ಶಿಣ ಪುಡಿ, ಇದು ಧನಿಯಾ ಪೌಡ್ರ್ ಹಾಕ್ಕೊಂಡೇನಿ ರೀ ಅರ್ಧ ಚಮಚ. ಚಾಟ್ ಮಸಾಲ ಹಾಕ್ಕೊಳತ್ತೀನಿ ರೀ ಅರ್ಧ ಚಮಚ. ಇದು ಹಾಕ್ಕೊಂಡು
ಎಲ್ಲನೂ ಚಲೋ ಹೊತ್ತಿಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಹೊರಗಡೆ ಹೋಗಿ ಅನ್ಹೆಲ್ದಿ ಫುಡ್ ತಿನ್ನೋಕ್ಕಿಂತ ಮನ್ಯಾಗನ ಈ ಥರ ಅರ್ಧ ಗಂಟೆ ಒಳಗೆ ಈಸಿಯಾಗಿ ಪಾನಿಪುರಿನ ರೆಡಿ ಮಾಡ್ಕೊಂಬಿಡ್ಬೋದು ನೋಡಿರಿ, ಅಷ್ಟು ಚೆನ್ನಾಗಿರ್ತೈತಿ.
ಇವಾಗ ರೆಡಿ ಆಯ್ತು ನೋಡಿರಿ ಪಾನಿಪುರಿ. ಭಾರಿ ಅಂದ್ರೆ ಭಾರಿ ಟೇಸ್ಟ್ ಆಗಿದ್ದವು ರೀ. ಹೊರಗಡೆ ತಿನ್ನೋಕ್ಕಿಂತ ಮನ್ಯಾಗನ ಆರಾಮಾಗಿ ಮಾಡ್ಕೋಬೋದು, ಅಷ್ಟು ಚೆನ್ನಾಗಿರ್ತಾವೆ, ಅಷ್ಟು ಹೈಜೀನ್ ಆಗಿರ್ತಾವೆ. ವಾರಕ್ಕೆ ಒಂದು ಸಲ ನೀವು ನಿಮ್ಮ ಮನ್ಯಾಗ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಹೊರಗಡೆ ತಿನ್ನೋಕೆ ಇಷ್ಟನ ಪಡೋದಿಲ್ಲ ರೀ, ಅಷ್ಟು ಚೆನ್ನಾಗಿರ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ನಾನು ಮಾಡಿದ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನಂತ. Thank you so much.